ಈ ನಂಬರ್ ಪ್ಲೇಟ್ಗಳ ಅರ್ಥವೇನು? ವಿಭಿನ್ನ ಸಂಖ್ಯೆ, ಅಕ್ಷರಗಳ ಹಿಂದಿದೆ ಬಹುತೇಕರಿಗೆ ಗೊತ್ತಿರದ ಮಾಹಿತಿ. ಭಾರತೀಯ ವಾಹನಗಳಲ್ಲಿ ಕಂಡುಬರುವ ಇಂತಹ ನಂಬರ್ ಪ್ಲೇಟ್ಗಳು ಬಹಳ ವಿಶೇಷವಾಗಿವೆ. ಸಾಮಾನ್ಯವಾಗಿ ಆಯಾ ರಾಜ್ಯಗಳ ಹೆಸರಿನಲ್ಲಿರುವ ಅಕ್ಷರಗಳನ್ನೇ ಮೊದಲಿಗಿಡುವ ಸರ್ಕಾರಗಳು ಈ ವಾಹನ ತಮ್ಮ ರಾಜ್ಯಕ್ಕೆ ಸೇರಿದ್ದು ಎಂಬುದನ್ನು ಪೊಲೀಸರಿಗೆ ಹಾಗೂ ಸವಾರರಿಗೆ ಸುಲಭವಾಗಿ ಪತ್ತೆ ಹಚ್ಚುವಂತೆ ಮಾಡುತ್ತದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಕೇವಲ ಒಂದು ನಂಬರ್ ಪ್ಲೇಟ್ನಿಂದಲೇ ಈ ವಾಹನ ಯಾವ ರಾಜ್ಯದಿಂದ ಬಂದಿದ್ದು, ಯಾಕಾಗಿ ಇಲ್ಲಿಗೆ ಬಂತು, ಯಾರಿಗೆ ಸೇರಿದ್ದು ಎಂಬ ಸಂಪೂರ್ಣ ಮಾಹಿತಿ ಕ್ಷಣ ಮಾತ್ರದಲ್ಲಿ ಸಿಕ್ಕಿಬಿಡುತ್ತದೆ. ಅಷ್ಟು ಮಾಹಿತಿಯನ್ನು ಒಳಗೊಂಡಿರುವ ಈ ಸಂಖ್ಯೆಗಳ ಹಿಂದೆ ನಿಮಗೆ ಗೊತ್ತಿರದ ಕೆಲವು ಕುತೂಹಲಕಾರಿ ವಿಷಯಗಳು ಇಲ್ಲಿವೆ ಕೇಳಿ. KA ಅಂದರೆ ಕರ್ನಾಟಕ, MH ಎಂದಿದ್ದರೆ ಈ ವಾಹನ ಮಹಾರಾಷ್ಟ್ರಕ್ಕೆ ಸೇರಿದ್ದು ಎಂದು ಪ್ರತಿಯೊಬ್ಬರೂ ಸುಲಭವಾಗಿ ಕಂಡುಹಿಡಿಯುತ್ತಾರೆ. ಆದರೆ ಕೆಲವೊಂದು ವಾಹನಗಳಲ್ಲಿ 22 BH ಮತ್ತು ಒಂದಂಕಿ ನಂಬರ್ಗಳು ವಿಚಿತ್ರವಾಗಿ ಕಾಣಿಸುವುದರ ಜೊತೆಗೆ ತಲೆಗೆ ದೊಡ್ಡ ಹುಳ ಬಿಡುತ್ತದೆ. ಇದು ಯಾವ ರಾಜ್ಯದ ಸಂಖ್ಯೆ, ಏಕೆ ಹೀಗಿದೆ ಎಂಬ ಹತ್ತು ಹಲವು ವಿಷಯಗಳು ಗೋಚರಿಸುವಂತೆ ಮಾಡುತ್ತದೆ. ಅಸಲಿಗೆ ಈ ವಿಶೇಷ ಅಂಕಿ ಮತ್ತು ಅದರಲ್ಲಿರುವ ಬಣ್ಣಗಳು ಒಂದೊಂದು ಕುತೂಹಲಕಾರಿ ವಿಷಯಗಳನ್ನು ತಿಳಿಸುತ್ತದೆ. ಬಣ್ಣಗಳನ್ನು ಹೊಂದಿರುವ ವಿಶೇಷ ಅಂಕಿಯ ನಂಬರ್ ಪ್ಲೇಟ್ಗಳಿವು. ಬಿಳಿ ಬೋರ್ಡ್ ಮೇಲೆ ಕಪ್ಪು ಬಣ್ಣದಲ್ಲಿ ಬರೆದಿದ್ದರೆ ಇದು ಖಾಸಗಿ ವಾಹನ ಎಂಬುದನ್ನು ಹೇಳುತ್ತದೆ. ರಾಜ್ಯವನ್ನು ಸೂಚಿಸುವ ಅಕ್ಷರಗಳ ಪಕ್ಕ ಇನ್ನೆರಡು ಅಕ್ಷರಗಳಿದ್ದರೆ ಇದನ್ನು ವಿಂಟೇಜ್ ಕಾರು ಎನ್ನಲಾಗುತ್ತದೆ. ವೈಟ್ ಬೋರ್ಡ್ನಲ್ಲಿರುವ ಸಂಖ್ಯೆ ಹಳದಿ ಬಣ್ಣದಲ್ಲಿದ್ದರೆ ಅದು ವಾಣಿಜ್ಯ ಬಳಕೆಗಾಗಿ ಮೀಸಲಿರುವ ವಾಹನ. ಈ ವಿಶೇಷ ಸಂಖ್ಯೆಯನ್ನು ಹೊಂದಿರುವ ವಾಹನವನ್ನು ಭಾರತ್ ಸೀರೀಸ್ ಎಂದು ಹೇಳಲಾಗುತ್ತದೆ. ಹಸಿರು ಬಣ್ಣದ ನಂಬರ್ ಪ್ಲೇಟ್ನಲ್ಲಿ ಅಂಕಿಗಳನ್ನು ಹಳದಿ ಬಣ್ಣದಲ್ಲಿ ಮುದ್ರಿಸಲಾಗಿದೆ ಎಂದರೆ ಅದು ವಾಣಿಜ್ಯ ಎಲೆಕ್ಟ್ರಿಕ್ ವಾಹನ. ಕಪ್ಪು ಬಣ್ಣದ ಬೋರ್ಡ್ನಲ್ಲಿ ಹಳದಿ ಅಂಕಿಗಳಿದ್ದರೆ ಅದು ಬಾಡಿಗೆಗೆ ಮೀಸಲಿರುವ ವಾಹನ. ಹಸಿರು ಬಣ್ಣದ ನಂಬರ್ ಪ್ಲೇಟ್ನಲ್ಲಿರುವ ಅಂಕಿಗಳು ಕಪ್ಪು ಬಣ್ಣದಲ್ಲಿವೆ ಎಂದರೆ ಅದನ್ನು ಎಲೆಕ್ಟ್ರಿಕ್ ವಾಹನ ಎಂದು ಗುರುತಿಸಲಾಗುತ್ತದೆ. ಈ ರೀತಿ ನೀಲಿ ನಂಬರ್ ಬೋರ್ಡ್ ಅನ್ನು ಡಿಪ್ಲೊಮೇಟ್ ವೆಹಿಕಲ್ ಎಂದು ಕರೆಯಲಾಗುತ್ತದೆ. ಬಿಳಿ ಬಣ್ಣದ ಅಂಕಿ ಇರುವ ಕೆಂಪು ಬಣ್ಣದ ಬೋರ್ಡ್ ಅನ್ನು ತಾತ್ಕಾಲಿಕ ನೋಂದಣಿ ಸಂಖ್ಯೆ ಎನ್ನಲಾಗುತ್ತದೆ. ಇನ್ನು ಭಾರತ ಸರ್ಕಾರದ ಚಿಹ್ನೆ ಇರುವ ಕೆಂಪು ಬಣ್ಣದ ನಂಬರ್ ಪ್ಲೇಟ್ ರಾಷ್ಟ್ರಪತಿಗಳ ವಾಹನ ಎಂದು ಸೂಚಿಸುತ್ತದೆ. ಈ ರೀತಿ ಬಣ್ಣದ ಗುರುತನ್ನು ಹೊಂದಿರುವ ನಂಬರ್ ಪ್ಲೇಟ್ಗಳು ಸೇನಾ ವಾಹನ ಎಂದು ಗುರುತಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.